ನೀ ಸೀರೆ ಟರ್ ಅಂದಾಗ ನೀ ಗಾಬಾಗಿ ಹುಡುಗಿ.
ಹಾ, ಆಗ್ಬೇಡ ಏನ.
ಸೀರೆ ಅಂದ್ರೆ ಯಾವ್ದ?
ಯಾವ ಸೀರೆ?
ಸೀರೆ ತಯಾರು ಮಾಡಿದವ ನಮ್ಮ ಅಪ್ಪದಾನ ಯಾವ್ದ್ರಿ?
ಹಾ.
ಏಳು ಚರ್ಮದ ಸೀರೆ ತಯಾರು ಮಾಡಿಟ್ಟಾನ ನನ್ನ ಪರಮಾತ್ಮ.
ಹೌದಿಲ್ಲ ತಮ್ಮ.
ಯಾವುದು? ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಅನ್ನೋ ಅಂತ ಏಳು ಚರ್ಮ ಮಾಡಿ ಏಳು ಚರ್ಮಕ್ಕೆ ಏಳು ಬಣ್ಣ ಕೊಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ. ಹೌದು ಹೌದಿಲ್ಲ ತಮ್ಮ.
ಈಗ ನೀ ಉಟ್ಕೊಂಡು ಬಂದಿಲ್ಲ ಇದನ್ನ ಹಂಡ ಬಂಡ ಸೀರಿ.
ಹಾ, ಇದನ್ನು ನೀನ ಮಾಡಿ.
ಈ ಹಂಡ ಬಿಂಡ ಸೀರೆ ಬರ್ಬೇಕಾದ್ರೆ ಕಂಬಗಿ ಶಿವರೇಶ್ವರದಿಂದ ನಿನಗ ಸೀರೆ ಬಂದೈತೆ ನನ್ನ ಜಿಂಗರ ಬಿಲ್ಲಿ.
ಹೌದು ಹೌದಿಲ್ಲ ತಮ್ಮ.
ನಿನಗ ಮೊದಲ ಮೊದಲಿಗೆ ಒಳಗ ಸೀರೆ ಕೊಡ್ಬೇಕಾದ್ರ ಆಯಿ ಸೀರೆ, ತಾಯಿ ಸೀರೆ, ಮೆರವಣಿಗೆ ಸೀರೆ, ಎಣ್ಣೆ ಪಾತ್ರ ಸೀರೆ, ಇವು ಎಲ್ಲ ಏನು ನಿಮ್ಮ ಅವ್ವ ಕೊಟ್ಟಾಳ ನಿನಗ?
ಹಾ. ಏ ಇಲ್ಲ, ಅಪ್ಪನೂ ಗಂಡೂರು.
ಇವು ಎಲ್ಲ ಯಾರು ರೀ? ಕಂಬಗಿ ಸುರೇಶ ತಂದ ನಿನಗ ಸೀರೆ ಕೊಟ್ಟಾಗ ನೀ ಸೀರೆ ಕಾಣಿ ಮೊದಲು ನಿನ್ನ ಮನ್ಯಾಗ ಕೊಳಕ್ ನಾರ್ತಿದ್ ಹರಕ ಬಟ್ಟಿ ಹಾಕೊಂಡಿಕೇರಿ ಬಾನಕ್ಕೆ ನನಗೆ ಹೇಳಕ್ ಬಂದಾಳ ಸಾಲಿ ಇಲ್ಲಿ.
ಮೊದಲು ಘಗರಿತ್ತ. ಹಾ ಹಾ.
ಇರ್ಲಿ ಮಾಸ್ತರ, ಇನ್ನ ಬಾಳ ಬಾಳ ಹೇಳ ಹುಡುಗಿ ಸಣ್ಣಾಗ ತಗೊಂಡ್ ಹಣ್ಣಾಗನ ಏನು ನಡೀಲಿ.
ಹಾ. ನಡಿಲ್ಲ ತಮ್ಮ.
ಒಟ್ಟ ಸಲ್ಲ ಬಿಟ್ರೆ ಸುಮ್ ಕುಂದ್ರಿ ನೀ ಒಟ್ಟ ಸಲ್ಲ ಹಿಡ್ಕೊಂಡು ಕುಂದ್ರ, ನಾ ಸಲ್ಲ ಬಿಡ್ತು ನೀ ಬಿಗಿ ಹಂಗ ಹಿಡಿ.
ಹಾ. ಹಾ, ಕಂಗ್ ಹೇಳ. ಹಾ.
ಬೋರ್ವೇಗಲ್ಲ ದೇವರ ಮೂರ್ತಿಯಲ್ಲ ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ,
ಹೌದಪ್ಪ. ಎಲ್ಲ
ದಾನವಿಲ್ಲದ ಮಣಿಯ ಧರ್ಮೇಷ್ಟ ಸ್ವರ ದೆಲ್ಲ. ಏ ಗಂಡನ ಬಿಟ್ಟ ಏಕೆ ಮೆಂಡಾಗ ಪದರ ಹಸ್ತಳ ನಾರಿಯ.
ತೀರದೆಲ್ಲ
ಏ ಏ ಹುಡುಗಿ ಅಲ್ಲಿ ಒಂದ ಇಲ್ಲಿ ಒಂದ ಹಾಡ ಕಲ್ಕೊಂಡ ಏಕೆ ಚಾಕಾಗ್ಯಾಳ,
ಮೂಲ
ಬಂದ ಈಕಿ ಊಟಕ್ಕಾಗ್ಯಾಳ ಮೋಲ.
ಆಗಿಯಾದ.
ಏ ಇಂಗಳೇಶ್ವರ ಈಶಾನ ಬೆರತಿಲ ಶಿರಸ ವಹಿಸಿ ಸೇವಕ ಸರ, ಶಿರಸ ವಹಿಸಿ ಸೇವಕ ಸರ.
ಹೌದಪ್ಪ. ಎಲ್ಲ ಎಲ್ಲ.
ಏ ಕಂದಲಾಲ್ ಸಬಣ ಕವಿ ತತ್ವ ಕಥೆಗಳಿಗೆ ಶಾಶ್ವತ.
ಎಲ್ಲ.
ಏ ಲಾಲ್ ಸಬಣ ಕವಿ ತತ್ವ ಕಥೆ.
ಬಂದಾಗ ಹೊಡಿ ಈಗ ನನಗತ್ತೆ.
ಬಿಡತಮ್ಮ, ಎಲ್ಲಿ ಅಂಜಿಗೆದೈತ ಮಗಳು?
ಅಂಜಿ ಎದಿ ಹೊಡ್ಕೊಂಡ್ ಸಾಧ್ಯತತಿಯ.
ಏನಪ್ಪಾ ಸಣ್ಣಕ್ಕಿದಾಳ ನನ್ನ ಮಗಳು, ಹಂಗ ಮಾಡಬೇಡ.
ಇರ್ಲಿ ಇರ್ಲಿ, ಸಮಾಧಾನ ಮಾಸ್ತರ.
ಏನ್ ಹೇಳ್ತಾಳ ಸಖಿ ಹೇಳಪ್ಪ.
ಏನ್ ಹೇಳಕತ್ತಾಳ ಹೆಣ್ಣು ಮಗಳ ಮಾದೇವಕ್ಕ?
ಏನ್ ಹೇಳ್ತಾಳ ತಂಗಿ?
ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ, ಬಾತಾಯಿ ಸರಸ್ವತಿ ಕಂಠದಲ್ಲಿ ಮಾಡವಸ್ತಿ, ವಿದ್ಯಾದಲ್ಲಿ ಸಮರತಿ, ಬುದ್ಧಿ ಕೊಡು ಭಾರತಿ, ಬೇಡುವೇನ ಬಾಯಿ ತೆರೆದ, ಹಚ್ಚುವೇನ ಕಲಿಗಿ ನಿಶಾನಿ ಬೀರದ ಅಂತ ಹೇಳ್ತಾಳ.
ಹೌದಲ್ಲ? ಹ, ಹೌದಲ್ಲ? ಹ, ಹೌದ ಹೌದು ಹೌದು ಕರೆ. ಇವ್ರ ತಾಯಿರೇ ಬಂದಳ ಹೆಂಗ?
ಏ ಮಾದೇವಕ್ಕ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹ, ಹೇಳ್ತಮ್ಮ.
ಯಾಕಂದ್ರೆ ನೀ ಮಾತಾಡೋ ಮಾತುಗಳಾಗಲಿ, ಹೇಳುವಂತ ಒಂದು ವ್ಯಾಖ್ಯೆಗಳಾಗಲಿ, ಒಂದು ಶಬ್ದಗಳಾಗಲಿ ಅರ್ಥಗರ್ಭಿತವಾಗಿ ಮಾತಾಡ.
ಹೌದ ಹೌದು ಹೌದಲ್ಲ?
ಅಕ್ಷರಗಳ ಮೇಲೆ ಭಾರ ಹಾಕಿ ಕೆರಿಂದ ಮಾತಾಡ, ಕಂಡು ಹಿಡಿದು ಮಾತಾಡ.
ಕಂಡು ಹಿಡಿದು ಮಾತಾಡ್ರಿ.
ಯಾವ ಅಕ್ಷರಕ್ಕೆ ಏನು ಮಾತಾಡ್ಬೇಕಾಗ್ತದ, ಎಲ್ಲಿ ಶಬ್ದಕ್ಕೆ ಒತ್ತು ಕೊಡ್ಬೇಕಾಗ್ತದ, ಎಲ್ಲಿ ಭಾರ ಕೊಡ್ಬೇಕಾಗ್ತದ.
ಹೌದಲ್ಲ? ಹಾ, ತಿಳ್ಕೋರಿ.
ಯಾಕಂದ್ರ ನೋಡು, ಇದು ಹೆಂಗಪ್ಪ ಅಂತಂದ್ರನ ಗಾಂಧರ್ವ ವಿದ್ಯಾ ಅಂತ ಹೇಳ್ತಾರೆ ಇದಕ್ಕೆ.
ಹೆಂಗಪ್ಪ?
ಗಂಧರ್ವ ವಿದ್ಯಾ ಇದು ಇಂದ ನಿನ್ನೆ ಹುಟ್ಟಿದ ಯಾವಾರಲ್ಲ.
ಹೌದು ಹೌದಪ್ಪ. ಅಲ್ಲ,
ಎಲ್ಲಿ ಇದು ಬಂದದಪ್ಪ ಅಂದ್ರ ಪೈಲೆ ಪ್ರಥಮದಾಗ ಹರಿಹರನ ಹಿಡ್ಕೊಂಡು ಕಿರಿಂದ ಬಂದಿರತಕ್ಕಂತ ಕಲಾ ಇದು. ಯಾವುದು?
ಇದು ಶಾಯಿರ್ಕಿ.
ಗೀಗಿ ಪದ.
ಹೌದಲ್ಲ?
ಮತ್ ಇದು ಅಲ್ಲಾರ್ದನೆ ಇದೇ ಗ್ರಾಮದಾಗ, ಈ ಬಂಬಲ್ವಾಡ ಗ್ರಾಮದಾಗ, ಬೆಳಗಾವ ಜಿಲ್ಲಾ ಚಿಕ್ಕೋಡಿ ತಾಲೂಕ, ಈ ಬಂಬಲವಾಡ ಗ್ರಾಮದಾಗ ನಾಗೇಶಿವನ ಜಗತ್ತ ತುಂಬ ಜಗಕ್ ಜಾಹೀರ್ ಹೊಡೆದಿರ್ತಕ್ಕಂತ ಶೇಖವಾಯಿ ಇಲ್ಲಿ ಅದಾಳ.
ಹಾ, ಏನಾಯ್ತಪ್ಪ? ಹಾ, ಅದಾಳ ನಿಮ್ಮ ಆಯಿ.
ಹೌದಾ? ಈಕೇನ್ ಹೇಳ್ತಾಳ ಗೊತ್ತೇನ್ರಿ ನನಗ?
ಏನ್ ಹೇಳ್ತಾಳು?
ಏ ತಮ್ಮ, ಇಲ್ಲಿ ಬಂಬಲ್ವಾಡ ಗ್ರಾಮದಾಗ ಶೇಖವಾಯಿ ಅದಾಳ.
ಹ, ಅದಾಳ ನಿಮ್ಮ ಆಯಿ
ಅದಕ್ಕಾಗಿ ಮತ್ ಇದು ಅಲ್ಲಾರ್ದ ಮಹಾದೇವಿ ಬಂದಾಳ.
ಬಂದಾಳ.
ಏನ್ ಇಬ್ರು ಬಂದ್ ಹಾಡ್ಬೇಕತ್ತೀರಿ ನನ್ನ ಜೋಡಿ?
ಇಲ್ಲಿ ಎಷ್ಟೋ ಮಂದಿ ಬಂದ್ರ ಆಗುದೇನ?
ಕರ್ಕೊಂಡ್ ಬನ್ನಿ ಮಾಯಿ ಎಲ್ಲ ನೋಡ್ತಾನ ಒಂದಿಟ್ಟು.
ಪರಮಾತ್ಮ ಎಷ್ಟು ಮಂದಿ ಹೆಂಡ್ರ
ಎಲ್ಲಿದಾಳ ನೀ ಮಾಯಿನ ಕರ್ಕೊಂಡು ಬಾ.
ಇಬ್ರು ಬಂದ್ರ ಆಗುದೇನ?
ನೀವು ಎಷ್ಟು ಮಂದಿ ಹೆಣ್ಮಕ್ಳಿದಿರ್ಲಿ ಒಟ್ಟರು ಬಂದು ಕೂತ್ರು ಸ್ಟೇಜ್ ಮ್ಯಾಗ. ಇಲ್ಲಿ
ಆ ಕುರಿ ಹಿಂಡು ಬಂದಂಗ ಬಂದ್ ಬಿಡ್ರಲ್ಲ.
ಕುರಿ ಹಿಂಡು ಬೇಕಾದಟ್ಟು ಬಂದ್ರು ಮತ್ತ ಕುರಿ ಹಿಂಡಿನ್ಯಾಗ ಒಂದ ಇರುವುದಲ್ಲ ಕಾಕ, ಟಗರ್ ಒಂದಲ್ಲ, ಮತ್ತ ಟಗರ್ ಹೆಂಗ್ ಮಾಡ್ತತ್ ಕೆಲಸ ಅದು.
ಆ ಟಗರ ಒಂದಲ್ಲ ಸಪ್ಲೈ ಮಾಡ್ತದ್ರ ಎಲ್ಲಕ್ಕೂ.
ಈ ಕಂಬಗಿ ಸುರೇಶ ಅಂದ್ರ ತಂಗಿ, ನೀವು ಎಟ್ ಹೆಣ್ಣು ಮ್ಯಾಲಗೊಳಗಿರ್ಲಿ, ಆ ಹೆಣ್ಣು ಮ್ಯಾಲೊಳಗೆ ಈ ಕಂಬಗಿ ಹುಡುಗ ಒಂದ ಗಂಡು ಟಗರ್ ಇದ್ದಂಗ ನೋಡಿ ಹೇಳ್ತಾನೆ ನಿನಗ.
ಹೌದ ಹೌದು ಹೌದು ಹೌದ.
ಇಲ್ಲಿ ನನಗ ನಿನಗ ವಾಕ್ವಾದ ಹೊಡೆದತ್ತಿ. ಶೇಖವಾಯಿ ಯಾವ ಯಾಕೆ ಇಲ್ಲಿ ತರ್ತಿ?
ಇಲ್ಲಿ ತರಬೇಡ ಹಾಕಿದ ಸುಮ್ಕೆ
ಯಾಕೆ ತರ್ತಿ ಶೇಖವಾಯಿನ? ಶೇಖವಾಯಿ ಜಗತ್ತದಾಗ ಜೈಬೇರಿ ಹೊಡೆದಾಳ ಆಕಿ.
ಸುಮ್ ಕೂತಾಳ ಆಯಿ.
ಆಕಿಗತ್ತೆ ನೀನು ಜೈಬೇರಿ ಹೊಡಿಯ ನನ್ನ ಜಿಂಗಿರಿ ಬಿಲ್ಲಿ.
ಆ ಹಿಂಗೈತೆ ಅದು ದಗದ.
ನೀ ಏನ್ ಮಾಡಕತ್ತಿ? ಯಾವಾರ ಬಂದಿಲ್ಲಿ ಏನ್ ಹೇಳ್ತಾಳ ಗೊತ್ತೇನ್ರಿ ಹೆಣ್ಮಗಳು?
ಏನ್ ಮಾಡ್ತಾಳ ತಮ್ಮ? ಏನಂತ ಹಾಡ್ತಾಳು?
ಇಲ್ಲಿ ಸಬದೊಳಗೆ ಏನ್ ಹೇಳ್ತಾಳ? ಬದನಿಕಾಯಿ ತಿನ್ಬ್ಯಾಡ್ರಿ.
ಮಂದಿಗೆ ಹೇಳ್ತಾಳ.
ಇಲ್ಲಿ ಕೂಡಿದಂತ ಸಬದಾಗ ಬದನಿಕಾಯಿ ತಿನ್ಬ್ಯಾಡ್ರಿ ಹೇಳ್ತಾಳ.
ಹಾ
ಇಲ್ಲಿ ತಳಗ ಕೂತಕಿಂದ ಬಟಾಟಿ ತಿನ್ನಾಕತ್ಯಾಳ.
ಹಾ, ಅಡುಗೆ ಮಾಡಿ ಹೊಡಿತಾಳ ಬದನೆಕಾಯಿ.
ಹೆಂಗ ತಂಗಿ, ಹೆಂಗ್ ಮಾಡಿದ್ರೆ ಹೆಂಗ ಆಗ್ತದ್ರಿಂದ?
ಹಿಂಗಲ್ಲ
ನೀ ಮಾಡೋ ಅಂತದಾಗ ಹೆಂಗ ಆಗತೈತಿ ಹೇಳ್ತಾನೆ ಕೇಳ ಮಾದೇವಿ.
ಹೆಂಗ ತಮ್ಮ?
ನಿನಗ ಪೈಲೆ ಪ್ರಥಮದಾಗ ಏನ್ ಹೇಳಿ, ನೀ ಮೊದಲ ಪಾಯ ಹಾಕ್, ಪಾಯ ಪಚ್ಚಿ ಹೊಡೆದ ಕೇರಿದ ಮನಿ ಕಟ್ಟಡ ಚಾಲು ಮಾಡತ್ತ ನಾ ಹೇಳಿನಿ.
ಹೌದಲ್ಲ? ಅಕ್ಕಿ ಏನ್ ಹೇಳ್ತಾಳ ತಂಗಿ?
ಆಕೇನ್ ಹೇಳ್ತಾಳ ಗೊತ್ತೇನ್ರಿ? ಏ ಕಂಬಗಿ ಸುರೇಶ, ಈ ಪಾಯ ಕಟ್ಟಬೇಕಾದ್ರೆ ಯಾರ ಮೇಲೆ ಕಟ್ಟಿ ಓ ತಮ್ಮ?
ಅಂತ ಕೇಳ್ತ.
ಅಂದ್ರ ಭೂಮಿ ಅಂದ್ರ ನಮ್ಮ ಅವ್ವ ಅಂದ ಐತ, ಈಕಿಗೆ ಒಂದು ಕಾಮಣಿ ಆಗೈತಿ ಈಕಿಗೆ. ಯಾರಿಗೆ? ಹುಚ್ಚಮಲಿ.
ಹಾ, ಹಸಿರು ಗಾಮಣಿ ಐತಿ, ಹಸಿರು ಗಾಮಣಿ.
ಯಾಕ ಎಷ್ಟ್ ಕಾಮಣಿ ಅದಾವ ಗೊತ್ತನ? ಕಾಮಣಿ ಒಳಗರ ಕಾಮಣಿ ತೆಗಿಯಂದು ಆ 9 ಕಾಮಣಿ ಅದಾವ ಅಲ್ಲಿ, ಇನ್ನು 11 ಅದಾವ ಕಾಮಣಿ.
9 9 ಅದಾವ.
ಆ ಕಾಮಣಿ ಔಷಧ ಕೊಡವನ ನಮ್ಮ ಅಪ್ಪ.
ಹ್ಞೂ, ಮತ್ತೆ ಎರಡು ಎಕ್ಸ್ಟ್ರಾ.
ಏನ್ ಹೇಳ್ತಾಳ ಹುಡುಗಿ ನನಗ?
ಏನ್ ಹೇಳ್ತಾಳೆ?
ಈ ಭೂಮಿ ನಂದ ಅಂತ ಹೇಳ್ತಾಳ. ಭೂಮಿ ತಯಾರು ಮಾಡಿದವ್ರು ಯಾರು?
ಯಾರು ತಮ್ಮ?
ಯಾರ ಮಾಡುದು, ಯಾರ ಇಡುದು, ಯಾರ ಮಾಡಿಡೋಣ, ಯಾರ ಬಂದು ತಿಂದು ಹೋಗೋದನ?
ಹಾ, ಇಂಥ ಕೆಲಸ ತಂಗಿದ.
ನಿನಗೇನು ಕೇಳಿ ನಾನು?
ಹಾ,
ನಿರಾಕಾರದಾಗ ನಿಮ್ಮವ್ವ ಎಲ್ಲಿದಾಳೆ? ನಿಮ್ಮ ಅವ್ವನ ಹೆಸರೇನು? ನಿಮ್ಮ ಅವ್ವನ ತಳ ಏನು? ನಿಮ್ಮ ತಾಯಿ ತಂದೆ ಹೆಸರೇನ?
ಹೌದಲ್ಲ?
ನಿಮ್ಮ ಅವ್ವನ ಹೆಸರು ಏನೈತಿ? ನಿನ್ನ ಪಾವರ್ ಇದ್ರ ಹೇಳ, ನಿನ್ನ ತಿಂಡಿದ್ರ ಹೇಳ, ನಿನ್ನ ಕುಬೆ ಇದ್ರ ಹೇಳ.
ಏ ಕೇಳಿದ್ದೆವು. ಹಾ ಹಾ
ಜೋರ ಕಡತ ನಮ್ಮ ಅವ್ವನ ಹೆಸರು ಇದೈತೆ ಅಂತ ಹೇಳಿದಂದ್ರ ಇವತ್ತಿಗೆ ಹಾಡಿಕೆ ಬಿಟ್ಟು ಹೋಗೋಣ ಸ್ಟೇಜ್ ಮೇಲೆ.
ಹಾ, ನಾನು ಇಲ್ಲೇ
ದಪ್ಪಣ ಇಲ್ಲೇ ಬಿಟ್ಟು ಹೋಗ ನಿನ್ನ ಪಾವರ್ ಇದ್ರ.
ಇಲ್ಲಿ ಬೇಡ ತಗೋ.
ನನಗೇನ್ ಹೇಳ್ತಾವ?
ಏನ್ ಹೇಳ್ತಾರ?
ಏನ್ ಹೇಳ್ತಾನ ನೋಡ್ರಿ ನೀವು ಗುದ್ಲಿ ಮೋತಿ ಅವ.
ಏನ್ ಹೇಳ್ತಾರು?
ಏ 6 ಶಾಸ್ತ್ರ 18 ಪುರಾಣದಾಗ ಏ ನಿನ್ನ ಪರಮಾತ್ಮನ ಹೆಸರು ಎಲ್ಲೈತಿ ತೋರಿಸೋ ಅಂತ ಇವ್ ಹೇಳ್ತಾನ.
ಹಾ, ಯಾರ್ಲಿಂದ ಹುಟ್ಟ್ಯಾವ ಮೊದಲು ಕೇಳವಂಗ.
ಯಾಕೋ ಮಾಸ್ತರ ಚಸ್ಮಾ ತೆಗಿಯಂದಿನ?
6 ಶಾಸ್ತ್ರ 18 ಪುರಾಣ ಯಾರ ಮುಖದಿಂದ ತಯಾರ?
ಏ ಹೊತ್ತುಗಟ್ಟಿ, ಎಲ್ಲ ಜಗತ್ತಿನದಿಂದ ಒಂದು ವರ್ಣ ಆಗ್ಲಿ, ಒಂದು ಬಣ್ಣ ಆಗ್ಲಿ, ಸೃಷ್ಟಿ ನಿರ್ಮಾಣ ಆಗಲಿ, ಭೂಮಿ ತಯಾರಾಗ್ಲಿ, ಎಲ್ಲ ಜಗತ್ತದೊಳಗೆ 84 ಲಕ್ಷ ಜೀವರಾಶಿಗಳ ಹುಟ್ಲಿ, ಎಲ್ಲ ನನ್ನ ಪರಮಾತ್ಮದಿಂದ ತಯಾರಾಗೈತೆ ಅಂತ ವೇದ ಶಾಸ್ತ್ರ ಪುರಾಣ ಪುಸ್ತಕಗಳು ಹೇಳ್ತಾವ.
ಹಾ, ಹೌದ್ ಹೌದು ಹೌದ್ರಿ ತಮ್ಮ.
ಇವೇನ್ ಹೇಳ್ರಿ ನನಗ?
ಏನ್ ಹೇಳ್ತಾನ?
18 ಪುರಾಣದಾಗ ಯಾವ ಪುರಾಣದಾಗ ಒಂದು ಪರಮಾತ್ಮನ ಹೆಸರು ತೋರಿಸತ್ ಇವ್ ಹೇಳ್ತಾನ.
ಹಾ, ತಗೋತಮ್ಮ.
ಯಾಕ್ರಿ? ಮತ್ತೇನ್ ಹೇಳ್ತಾನ?
ಹಾ, ಏನ್ ಹೇಳ್?
ಯೂಟ್ಯೂಬ್ದಾಗ ಹೊಡೆದು ನೋಡ, ಸರ್ಚ್ ಮಾಡಿ ನೋಡ, ತೋರಿಸಿದೆ ಅಂದ್ರೆ ಇವತ್ತಿಗೆ ಹಾಡಿಕೆ ಬಿಡ್ತಾನಂತ ನನಗೆ ಹೇಳ್ಯ.
ಹೌದಲ್ಲ? ಏ ಹೇಳಲ್ಲ, ಏ ಬಿಡಬೇಕ, ರೊಕ್ಕನೂ ಬಿಡ್ಬೇಕು, ಹಾಡಿಕೆನೂ ಬಿಡ್ಬೇಕು.
ಬಿಡ್ಬೇಕ್ರಲ್ಲ ಹಾಡಿಕೆ ತೋರಿಸಿದಂದ್ರೆ ಹೆಂಗ್ರಿ ಹಿರಿಯಾರ? ಹಾಡಿಕಿ ಬಿಡಬ್ಯಾಡು, ಹಾಡಿಕಿ ಮ್ಯಾಲ ಹಾಕಬ್ಯಾಡು, ಅದ್ರದಿಂದನ ಜಗತ್ತ ತಿರ್ಗಾ ಅಡ್ಡಾಡಕತ್ತಿ. ನಮ್ಮ ಅಕ್ಕನ ಜೋಡಿ ಬೆನ್ನ ಹತ್ತಿ, ನಮ್ಮ ಅಕ್ಕನ ಜೋಡಿ ಬೆನ್ನ ಹತ್ತಿ, ನಮ್ಮ ಅಕ್ಕನ ಸ್ವಾಮಾನ ಹತ್ಕೊಂಡು ತಿರುಗಿ ತೇರನ್ನ ತಿನ್ನಾಕತ್ತಿ ಭೂಮಿ ತಲೆ ಮ್ಯಾಗ.
ಆ ಹೊಟ್ಟಿಗಾಗಿ.
ಹಂಗೆಲ್ಲ ಮಾತಾಡಬೇಡ.
ಹೌದಲ್ಲ?
ನಾ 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 ಅಂದ ಕೇರಿದ ಜಗತ್ತದೊಳಗೆ ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ.
ಸತ್ಯಭಾಮ ಹೋಗ್ಯಾಳ, ಸತ್ಯಭಾಮ.
ಎಂತಿಂತ ನಿಮ್ಮ ಸತ್ಯಭಾಮಾಗ ಸೊಕ್ಕ ಬಂದಿತ್ತ.
ಹಾ, ಏನಂತ ನಾನು
ಏನಂತ? ನಾ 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 ನನ್ನ ಮುಂದೆ ಯಾರು ಇಲ್ಲ ತಿಳ್ಕೊಂಡು ಜಗತ್ತದಾಗ ಮೆರಿತಿದ್ರ.
ಮತ್ತ
ನಿಮ್ಮ ಸತ್ಯಭಾಮ ನಮ್ಮ ಅಪ್ಪನ ಕೈಯಾಗ ಸಿಕ್ಕ ಕೇರಿದ ಡೊಗ್ಗಿ ಶರಣಾಗಿ ಹೋಗ್ಯಾಳ ನಿಮ್ಮ ಅವ್ವ.
ಇವ್ರು ನೋಡ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಇವ್ರಿಗೆ ಸೊಕ್ಕ
ಯಾಕಂದ್ರ ನೋಡು, ಮಾತು ಮಾತಾಡಬೇಕಾದ್ರ ನನಗ ನಿನಗ ಏನೈತಿ?
ಏನೈತಿ ತಮ್ಮ?
ಶಿವಶಕ್ತಿ ವಾಕವಾದ ಐತಿ.
ಹೌದಲ್ಲ?
ನಿಮ್ಮವ್ವ ಏನ್ ಮಾಡ್ಯಾಳ ನೀ ಹೇಳಬೇಕು, ನಮ್ಮ ಅಪ್ಪ ಏನ್ ಮಾಡ್ಯಾನ ನಾ ಹೇಳಬೇಕು.
ಅಷ್ಟ ಐತೆ ಅದ.
ಇಲ್ಲಿ ಯಾವಾರ ನನಗ ನಿನಗ ಏನು ನಾ ಹಾಡಿಕಿ ಬಿಡುತ್ತನೋ ಇದು ಬಿಡುತ್ತನೋ, ಏನ್ ಹಿಂದಾಗಡೆ ಏನು ಕುಳಿಗಳ ಆರ್ಸಕ್ ಹೋಗವದಿಯೋ, ಬಾಟ್ಲಿ ತುಂಬವದಿಯೋ, ಕುಗ್ಲ ತುಂಬವದಿಯೋ?
ಹಾ, ಮತ್ತೆ ಇಲ್ಲಿ ಬಂದಿ ಅದಕ್ಕೆ ಒಬ್ಬ ಅಳಿದರು.
ಬೇಕಂತ ನಮ್ಮ ಅಕ್ಕನ ತಗೊಂಡ ನಮ್ಮ ಅಕ್ಕನ ಜೋಡಿ ತಿರುಗ್ತಿ.
ಏ ತಿರುಗುತ್ತಾನ.
ಮತ್ತ ಹಾಡಿಕೆ ಬಿಡ್ತಾನಂದ್ರ ಹಾಡಿಕೆ ಬಿಡಿಸ ನಿನ್ನ ಮಗಳ ನಿನ್ನ.
ಏನ್ ಮಾಡ್ಬೇಕಂತ ನಮ್ಗೆ ಗುರ್ತೈತೇನೆ? ಎಕ್ಕಲಿಗೆ ಜೋಗವ ಮುಂದಿನ ಮನೆಗೆ ಹೋಗುನ್ ಬಾತಾರ.
ಏ ಮಾಸ್ತರ, ಇರ್ಲಿ ಮಾಸ್ತರ, ಯಾಕ ತಿಳ್ಕೊ ನೀನು?
ಹಂಗ ಮಾಡಬೇಡ, ದೊಡ್ಡ ಹಳೆ ದೇವ್ರು.
ಹಂಗೆಲ್ಲ ಮಾತಾಡಕ್ ಹೋಗಬೇಡ.
ಹಾ.
ಈ ಜಗತ್ತದಾಗ ಎಲ್ಲಾ ಆರು ಶಾಸ್ತ್ರ, 18 ಪುರಾಣ, 28 ಉಪನಿಷತ್ತುಗಳು ಎಲ್ಲಾ ಈ ನಮ್ಮ ಪರಮಾತ್ಮನದಿಂದ ನಡೆದತ್ತ ಹೇಳ್ತತಿ.
ಹೌದಲ್ಲ?
ಮತ್ತ ನೀ ಏನ್ ಹೇಳ್ತಿ? ಬರೀ ಪರಮಾತ್ಮನ ಹೆಸರು ತೋರಸತ್ತ ನೀ ಹೇಳ್ತಿ.
ಹೌದು ಹೌದಪ್ಪ.
18 ಪುರಾಣ ಏನು ನಿಮ್ಮ ಅವ್ವನು ಓದಾವೋ, ನಿಮ್ಮ ಆಯಿ ಓದಾವೋ, ನಿಮ್ಮ ತಾಯಿ ಓದಾವೋ?
ಹಾ.
ಕರೆ ಸತ್ಯ ನೀ ಹೆಣ್ಣ ಹಾಡಕ್ಕಿದ್ದೀರ ಮುಂದಿನ ಸ್ಟೇಜ್ನ್ಯಾಗ ಬಂದು ಹೇಳ್ಬೇಕು ನಾನು.
ಏ ಹೇಳಬೇಕಲ್ಲ ತಮ್ಮ, ಅದಕ್ಕೇನೈತಿ?
18 ಪುರಾಣದಾಗ ನಿಮ್ಮ ಅವ್ವಂದ ಎಲ್ಲಿ ಹೆಸರಿಲ್ಲ.
ಹಾ.
ಎಲ್ಲಿದಾಳ ನಿಮ್ಮವ್ವ?
ಮಾತ ಆಡಿ ಹೋಯ್ತ.
ಮಾಸ್ತರ, ಏನ್ ಹೇಳ್ತಾರ ಜ್ಞಾನಿಗಳು?
ಏನಂತ?
ಮಾತೇನು.